ಗೆಳೆಯರೇ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ ಹಾಗೆ ನೀವು ನಮ್ಮ ಕಿರಿಯರ ತೋಟನ ಇಂಟರ್ವ್ಯೂ ಮಾಡೋಕೆ ಬಂದಿದ್ದೀವಿ ಪಾಡ್ಕಾಸ್ಟಲ್ಲಿ. ಅದು ಪಾರ್ಟ್ ಒನ್ನಲ್ಲಿ ಅವರ ಮನೆ ಯಾವ ರೀತಿ ಇತ್ತು, ಫಾರ್ಮ್ ಹೌಸ್ ಅಂತ ಹೇಳ್ಬೋದು ಅದಕ್ಕೆ ಹೆಸರು, ಆ ರೀತಿ ಇತ್ತು. ಈ ವಿ ಈ ಭಾಗದಲ್ಲಿ ಪಾರ್ಟ್ ಟೂಲಿ ಏನೆಲ್ಲ ನೋಡ್ಬೋದು, ಅವರ ತೋಟದಲ್ಲಿ ಏನೆಲ್ಲ ಬೆಳೆ ಹಾಕಿದ್ದಾರೆ, ಎಷ್ಟು ಖರ್ಚು ಮಾಡಿದ್ದಾರೆ, ಅವರ ದಿನನಿತ್ಯದ ಹೇಗೆ ಕೆಲಸಗಳು ನಡೆಯುತ್ತದೆ, ಅವರ ಜೀವನ ಯಾವ ರೀತಿ ಇರುತ್ತದೆ ಅಂತ ಕೇಳೋಣ ಅವ್ರನ್ನೇ. ಬನ್ನಿ.
ಹಾಂ, ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದೆ. ನೀವು?
ಎಲ್ಲಿ ನಿಮ್ಮ ಸಿಸ್ಟರ್, ಸಾರಿ ತಂಗಿ ಕಾಣಿಸುತ್ತಿಲ್ಲ.
ಅವಳು ಒಳಗಿರ್ತಾಳೆ.
ಓಕೆ ಓಕೆ ಲಾಸ್ಟ್ ಟೈಮ್ ನಿಮ್ಮ ವಿಡಿಯೋ ನೋಡಿದ ಮೇಲೆ ತುಂಬ ವೀವರ್ಸ್ ನಮ್ಮ ಜನ ತುಂಬ ಕೇಳಿದ್ರು, ಕಿರಿಯರ ತೋಟ ಅನ್ನೋದೇ ಒಂದು ಫೇಮಸ್ ಆಗ್ಬಿಟ್ಟಿದ್ದೀರಾ. ಈ ಸಲ ನಿಮ್ಮ ಫಾರ್ಮ್ ಹೌಸು ನಿಮ್ಮ ಮನೇನ ನೋಡಿ ತುಂಬ ಕಮೆಂಟ್ ಹಾಕಿದ್ದಾರೆ, ಪಾರ್ಟ್ ಟು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತುಂಬ ಕೇಳಿದ್ರು. ಆದ್ದರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ತೋಟ ತೋರಿಸಿ, ಏನೇನು ಬೆಳೆ ಇಟ್ಟಿದ್ದೀರಾ, ಎಷ್ಟು ಆದಾಯ ಬರುತ್ತೆ, ಎಷ್ಟೆಲ್ಲ ಕೆಲಸ ಮಾಡ್ತೀರಾ ಇಬ್ಬರು, ಅದನ್ನೆಲ್ಲ ಇವತ್ತು ಪರಿಚಯ ಮಾಡಿಕೊಡ್ತೀರಲ್ಲ ಮೇಡಮ್?
ಹಾಂ, ಮಾಡ್ತೀವಿ. ಮತ್ತು ಇವನ್ನೆಲ್ಲ ಬೆಳೆಸೋದಕ್ಕೆ ಒಂದು ಆ ಮತ್ತು ಅದಕ್ಕಿಂತ ಮುಂಚೆ ನಮ್ಮ ನಮ್ಮ ತೋಟನ ನೀವು ಗುರುತಿಸಿ ಕಿರಿಯರ ತೋಟ ಅಂತ ಹೆಸರಕ್ಕೆ ತುಂಬ ಧನ್ಯವಾದಗಳು. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡಿ. ಯಾರು ಬೇಕಾದ್ರೂ ವಿಸಿಟ್ ಮಾಡ್ಬೋದು ಈ ತೋಟನ. ನಾನೇನಿಲ್ಲ, ಬಂದರೆ ಹೇಳ್ಕೊಡ್ತೀನಿ ಬೇಕಾದ್ರೆ.
ಓಕೆ ಮೇಡಮ್, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಮ್ಮ ವ್ಯೂವರ್ಸ್ಗೆ, ನಮ್ಮ ಜನಕ್ಕೆ ಕಿರಿಯರ ತೋಟ ಇಂದ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಮೇಡಮ್.
ಮತ್ತು ಇವರ ಚಾನಲ್ನ, ಮೇಡಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಬಯಸ್ತಾ ಇದ್ದೀನಿ ಎಲ್ಲರೂ.
Thank you, thank you so much ma'am. ನೋಡಿದ್ರಲ್ಲ ಗೆಳೆಯರೇ, ಎಷ್ಟು ಮುದ್ದಾಗಿ ಮಾತಾಡ್ತಾರೆ, ಎಷ್ಟು ಕಿರಿ ವಯಸ್ಸಿಗೆ ಎಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಅಂತ. ಬನ್ನಿ, ಅವರ ತೋಟದಲ್ಲಿ ಏನೆಲ್ಲ ಬೆಳೆ ಇಟ್ಟಿದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ನಾವು ತಿಳ್ಕೊಳ್ಳೋಣ. ಓಕೆ, ಇವತ್ತು ಅಕ್ಕ ತಂಗಿ ಇಬ್ಬರು ಇಲ್ಲೇ ಇದ್ದಾರೆ, ಕಿರಿಯರ ತೋಟದ ಮಾಲೀಕರು.
ಸೊ ಓಕೆ, ಈಗ ಇಲ್ಲಿಂದ ನಮ್ಮ ತೋಟ ಸ್ಟಾರ್ಟ್ ಆಗುತ್ತೆ.
ಓಕೆ ಮ್ಯಾಮ್,
ಇದು
ಪಪ್ಪಾಯ,
ಪಪಾಯ ಗಿಡ, ಸರಿ,
ಗೆಣಸಿನ ಗಿಡ.
ಗೆಣಸಿನ ಗಿಡ.
ಇದು ಗೆಣಸಿನ ಗಿಡ ನೋಡಿ, ಎಷ್ಟೊಂದಿದೆ ನೋಡಿ. ಇವರ ತೋಟದಲ್ಲಿ ನೀವು ಗಮನಿಸ್ಬೋದು ಎಷ್ಟೆಲ್ಲ ತೋ ಇದೆ ಅಂತ ನೋಡ್ಬೋದು. ತುಂಬ ಗೆಣಸಿನ ಗಿಡ ಹಾಕಿದ್ದಾರೆ. ಮೇಡಮ್, ಇದರಲ್ಲಿ ವ್ಯಾಪಾರ ಮಾಡ್ತೀರಾ ನೀವು?
ಹಾಂ, ಮಾಡ್ತೀವಿ. ನಾವೇ ಹೋಗಿ ಕುತ್ಕೊಂಡು ಮಾಡ್ತೀವಲ್ಲೇ.
Okay okay,
almost ಒಂದು five hundred to six hundred ಬರೀ ತೆಂಗಿನ ಗಿಡನೇ ಇದ್ದಾವೆ.
ಅಡಿಕೆ ಗಿಡ. ಹಾಂ, ಓಕೆ
ಹ್ಞೂ, ಅಡಿಕೆ ಗಿಡ.
ಸೊ ಈಗ ಇದು ಪಪ್ಪಾಯ ಗಿಡ.
ಇದು ಇದು ಇನ್ನೂ ಚಿಕ್ಕೊಂದು.
ಓಕೆ, ಇದು ಇದು ಪಪ್ಪಾಯ ಗಿಡ. ಇದು ಏನು ಬಳ್ಳಿ ಮೇಡಮ್?
ಸೊ ಇದು ಕನಕಾಂಬ.
ಇದು ಕನಕಾಂಬ.
ಕನಕಾಂಬ್ರ ಹೂವಿನ ಗಿಡ, ಬಟ್ ಹೂವು ಇಲ್ಲ,
ಹಾಂ
ಹೌದು.
ಸೀಸನ್ ಅಲ್ಲ, ಆದ್ರಿಂದ ಇದರಲ್ಲಿ ಹೂವು ಬಿಟ್ಟಿದೆ. ಓ, ಇಲ್ಲಿದೆ, ಇದು ರೋಸ್ಗೆ ಹಾಕ್ತಾರಲ್ಲ ಇದು ಫ್ಲವರ್, ಇಲ್ಲಿದೆ ನೋಡಿ, ಎಷ್ಟೊಂದಿದೆ ನೋಡಿ.
ಹಾಂ ಅದೇ.
ಓಕೆ, ಇಲ್ಲಿ ಇನ್ನೊಂದು ತೋರಿಸ್ತೀನಿ, ಕಡಲೆಕಾಯಿ ಗಿಡ ನೋಡಿ.
ಕಡಲೆಕಾಯಿ ಗಿಡ, ಬಟ್ ಇನ್ನೂ ಕಡಲೆಕಾಯಿ ಗಿಡ ಬಂದಿಲ್ಲ. ಕಡಲೆಕಾಯಿ ಗಿಡ ಇದೆ ಇಲ್ಲಿ, ಇನ್ನೂ ಸುಮಾರು ಹಾಕಿದ್ದಾರೆ. ಬನ್ನಿ ತೋರಿಸ್ತೀನಿ ನಿಮಗೆ. ಇದು ಕುಂಬಳಕಾಯಿ ಗಿಡ ಅಲ್ವಾ ಮೇಡಮ್?
ಹಾಂ, ಇದೆ ಕುಂಬಳಕಾಯಿ ಗಿಡ.
ಹೌದು.
ಕುಂಬಳಕಾಯಿ ಗಿಡ. ಇದೇನು ಗಿಡ ಮೇಡಮ್?
ಇದು ಶುಂಠಿ ಗಿಡ.
ಓ ಶುಂಠಿ, ಕೆಳಗಡೆ ಶುಂಠಿ ಇರುತ್ತೆ.
ಒನ್ ಮಿನಿಟ್ ಮಾಮ, ಕಾಲ್ ಬರ್ತಿದ್ದ, ನಮ್ಮ ಕಸ್ಟಮರ್ ಕಾಲ್ ಮಾಡ್ತಾರೆ.
ಓಕೆ ಓಕೆ. ಓ ವಾವ್, ತುಂಬ ಬ್ಯುಸಿ ಅನಿಸುತ್ತೆ ಮೇಡಮ್ ಅವರು.
ಹಾಂ,
ತುಂಬ ಕಸ್ಟಮರ್ಸು ಬರ್ತಾ ಇರ್ತಾರೆ ಏನಾದರೂ ಪರ್ಚೇಸ್ ಮಾಡೋಕ್ಕೋಸ್ಕರ.
ಹ್ಞೂ ಬರ್ತಾ ಇರ್ತಾರೆ ಆಗಾಗ.
ಓ ಓ ಫುಲ್ಲು ಎಷ್ಟು ಚೆನ್ನಾಗಿದೆ ನೋಡಿ ಪುದೀನ ಸೊಪ್ಪು ಇಲ್ಲಿ.
ಇದು ಪುದೀನ ಸೊಪ್ಪು ನಮಗೆ ಅಂದ್ಕೊಂಡು ಅಡುಗೆ ಮಾಡ್ಬೇಕಾದ್ರೆ ಬೇಕಾಗುತ್ತೆ ಅಂತ ಇದ್ದ ಬೆಳೆಸ್ಕೊಂತ ಇದ್ದೀವಿ.
ವಾವ್ ವಾವ್ ವಾವ್, ಏನು ಕೊಂಟ್ಕೊಳಂಗೆ ಇಲ್ಲ ಅಲ್ವಾ ಮೇಡಮ್?
ಇಲ್ಲ ಇಲ್ಲ,
Thank you, bye.
ಎಲ್ಲ ಇಲ್ಲೇ ಹಾಂ ನೋಡ್ತಾ ಇರ್ಬೋದು. ಅಡಿಕೆ ಗಿಡದಲ್ಲೂ ಕೂಡ ಒಂದೊಂದು ಕಾಯಿ ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು.
ಇನ್ನೂ ರೀಸೆಂಟಾಗಿ ಹಾಕಿರೋದಲ್ಲ, ಇನ್ನೂ ಚಿಗುರ್ತೈತೆ.
ಹಾಂ ಓಕೆ, ಇಲ್ಲಿ ಹೂವಿಗೂ ಬರ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಮನೆ ತರಕಾರಿಗೆ ಆಗಲಿ ಕರಿಬೇವು ಗಿಡ ಐತೆ.
ಹಾಂ, ಕರ್ಬೇವೆಲ್ಲ ಹಾಕಿದ್ದೀವಿ.
ಮನೆ ಇಲ್ಲೇ ಹತ್ರ ಇದೆ ಅಲ್ವಾ, ಸುಮ್ಮನೆ ಅಂಗಡಿಗೆ ಹೋಗಿ ಏನು ಹೋಗ್ತಾ ಇರೋದು ಅಂದ್ಬಿಟ್ಟು ಇಲ್ಲೇ ಮಾಡ್ಕೊಂಡಿದ್ವಿ.
ಹಾಂ ವಾವ್ ಸೂಪರ್.
ತೋಟ ಇದೆಯಲ್ಲ ಎಷ್ಟು ದೊಡ್ಡದು.
ಇನ್ನು ಏನೇನಿದೆ ತೋರಿಸಿ ಮೇಡಮ್.
ಹಾಂ, ಇನ್ನು
ಚಿಕ್ಕ ಮೇಡಮ್ ತೋರಿಸಿ, ಇನ್ನು ಏನೇನು ಹಾಕಿದ್ದೀರಾ, ಏನೆಲ್ಲ ಇದೆ ನಿಮ್ಮಲ್ಲಿ?
ಇದೆಲ್ಲ ಸೇಮ್ ಒಂದೊಂದು ರೋ ಬಿಟ್ಟು ಡಿಫ್ರೆಂಟ್ ಆಗಿ ಒಂದೊಂದು ರೋ ಅಲ್ಲಿ ಹಾಕಿದೀವಿ.
ಹ್ಞೂ ಓಕೆ.
ಸೊ ಇನ್ನು ಮುಂದೆ ಹೋದ್ರೆ ಇನ್ನ ಹೂವಿನ ಗಿಡಗಳು ಸಿಗ್ತವೆ.
ಓ ಇದು ಏನು ಗಿಡ madam?
ಇದು ಡಾಲಿಯಾಸ್ ಹೂವ.
Okay, dahlias.
ಹಾ,
Dahlias means madam ನಮಗೆ ಕಾ ಇಂಗ್ಲೀಷು ಅಷ್ಟು ಕಷ್ಟ ಬರಲ್ಲ, ಕನ್ನಡದಲ್ಲಿ ಏನು ಅಂತಾರೆ ಇದಕ್ಕೆ? ಡೇರೆ ಹೂವು.
ಡೇರೆ ಹೂವ.
ವಾವ್, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಫ್ಲವರು. ಗಿಡ ಈ ಥರ ಇರುತ್ತೆ, ಡೇರೆ ಹೂವಿನ ಗಿಡ. ಇವ್ರದ್ರಲ್ಲಿ ಸುಮಾರು ತೆಂಗಿ ಥೋ ಸಾರಿ ತೆಂಗಿನ ಗಿಡ ಅಲ್ಲ, ಚೆಂಡು ಹೂವಿನ ಗಿಡ, ಚೆಂಡು ಹೂವಿನ ಗಿಡ ಇದೆ.
ಹಾಂ, ಇನ್ನೂ ಹೂವು ಬಿಟ್ಟು.
ಇದು ತುಂಬ ಕಡೆ ನೋಡ್ತಾ ಇದ್ದೀನಿ. ಇದು ಯೆಲ್ಲೋ ಕಲರ್ ಹೂವು ಇದೆ, ಚೆಂಡು ಹೂವಿನ ಮೇಡಮ್?
ಹೌದು,
ಇದು ಚೆಂಡು ಹೂವು ಅಲ್ಲ, ಇದು ಚೆಂಡು ಹೂವು ಅಲ್ಲ, ಬೇರೆ ಹೂವು.
ಓ ಬೇರೆ ಶೋ ಗಿಡ ಥರ. ಓಕೆ ಮೇಡಮ್. ಮೇಡಮ್ ಇವೆಲ್ಲ ಏನು ಗಿಡ? ಇದೆಲ್ಲ ಫುಲ್ ಫ್ರೀ ಆಗಿದೆ. ಏನು ಬೆಳೆ ಹಾಕಿದ್ದೀರಾ ಇಲ್ಲಿ ನೀವು?
ನಾವು ಬೆಳೆ ಹಾಕಿದ್ವಿ
ಏನು ಬೆಳೆ ಅದು ಎಲ್ಲ?
ಅಡಿಕೆ ಸಸಿ.
ಅಡಿಕೆ ಸಸಿ. ಓ ಇಷ್ಟು ಪುಟ್ ಪುಟ್ಟಾಗಿದೆ, ಇಷ್ಟು ಹತ್ರ ಹತ್ರ ಹಾಕಿದ್ದೀರಲ್ಲ ಮೇಡಮ್.
ಹಾ, ಯಾರೆಲ್ಲ ಹಾ ಹಂಗೆ ಹಾಕ್ಬಿಡಿ. ಮತ್ತೆ ಇದು ನಾವು ಸೆಲ್ ಮಾಡ್ತಾ ಇದೀವಿ. ಯಾರೆಲ್ಲ ಫಸ್ಟು ತೋಟ ಮಾಡ್ತಾ ಇರ್ಬೇಕಾದ್ರೆ ನಾನು ಪರ್ ಫಿಫ್ಟಿ ರುಪೀಸ್ಗೆ ಒಂದು ಗಿಡ ಕೊಡ್ತೀನಿ, ಸಸಿ ಕೊಡ್ತೀನಿ.
ಒನ್ fifty rupee.
One fifty rupees.
ಹಾ,
ನೂರ ಐವತ್ತು,
ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದರೂ ಹೊಸ್ದಾಗಿ ಅಡಿಕೆ ಮಾ ಅಡಿಕೆ ತೋಟ ಮಾಡ್ತಾ ಇದ್ದೀರಾ ಅನ್ನೋರಿಗೆ ಇಲ್ಲಿ ಗಿಡಗಳ್ನ ಸೇಲ್ ಮಾಡ್ತಾರೆ ಇವರು. One per plant one fifty rupees.
ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ,
ನೂರ ಐವತ್ತು.
ಹಾಂ ಹಾಂ
ಇಲ್ಲಿ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡ್ಕೊಳ್ಳಿ.
ಏನ
ಆ ಬಟರ್ಫ್ಲೈ ಹೇಗಿದೆ ಅಂತ ಇಲ್ಲ ಇನ್ನೊಂದಿದೆ ನೋಡಿ,
ಎಲ್ಲಿದೆ?
ಸ್ವಲ್ಪ ಝೂಮ್ ಹಾಕಿ ನೋಡಿ.
ಇವ್ರಿಗೆ ಸ್ವಲ್ಪ ಝೂಮ್ ಹಾಕ್ಬೇಕು ಅನ್ಸುತ್ತೆ.
ಅವ್ರು ಅವ್ರಿಗೆ ಅವ್ರಿಗೆ
ಮತ್ತೆ ಇಲ್ಲೊಂದು ಕಪ್ಪೆ ಇದೆ ನೋಡ್ಬೇಕಂದ್ರೆ.
ಇವ್ರು ತುಂಬ ಚೆನ್ನಾಗಿ ತಮಾಷೆ ಕೂಡ ಮಾಡ್ತಾರೆ.
ಹಾ, ನಮ್ಮ ತೋಟದಲ್ಲಿ ಇವಳೊಬ್ಳೆ ತಮಾಷೆ ಮಾಡ್ಕೊಂಡು ಎಲ್ಲ ಕರ್ ಕಸ್ಟಮರ್ಸ್ ಜೊತೆ ಫ್ರೆಂಡ್ಲಿ ಆಗಿರ್ತಾಳೆ.
Wow wow wow, super. ಆ ಇದೆಲ್ಲ ಏನು ಫಲ ಮೇಡಮ್? ಇದೆಲ್ಲ ಏನು ಗಿಡ ಚಿಕ್ಕ ಚಿಕ್ಕದು ಇದೆಯಲ್ಲ?
ಇವೆಲ್ಲ ಇವೆಲ್ಲ ತೊಗರಿಕಾಯಿ ಗಿಡ ಇನ್ನೂ ಬಂದಿಲ್ಲ, ಸೊಸಿಯಾಗಿದೆ.
ಹಾಂ, ಓಕೆ ಓಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೆಳೆ ಹಾಕಿದ್ದಾರೆ, ಎಷ್ಟು ನೋಡಿ. ಇಲ್ಲಿ ಅವರೆಕಾಯಿ ಗಿಡ ಕೂಡ ಇದೆ.
ಮಾವಿನಕಾಯಿ ಮರನೂ ಇದೆ.
ಹ್ಞೂ, ಮಾವಿನಕಾಯಿ ಗಿಡ. ಇಲ್ಲಿ ನೋಡಿ, ಇಲ್ಲಿ ಗೆಣಸಿನ ಗಿಡ ತೋರಿಸ್ತೀನಿ, ಒಂದಿದೆ ಗೆಣಸು. ಮತ್ತು ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಕೂಡ ನೋಡ್ಬೋದು ನೀವು. ಗ್ರಾ ಡ್ರ್ಯಾಗನ್ ಫ್ರೂಟ್ಸ್ ಇಲ್ಲ, ಬಟ್ ಗಿಡ ಇದೆ ನೋಡಿ. ಇಲ್ಲಿ ಎಷ್ಟು ಹೂವು ಬಿಟ್ಟಿದ್ದಾವೆ ಅಂದರೆ, ಇದು ಕೂಡ ಡೇರೆ ಹೂವು ಅಂತ ಕರೀತಾರೆ. ಮೇಡಮ್, ಇದನ್ನು ಕಿತ್ಕೋಬೋದಾ?
ಹಾ, ಕಿತ್ಕೊಳ್ಳಿ ಕಿತ್ಕೊಳ್ಳಿ, ಪರವಾಗಿಲ್ಲ.
ಕಿತ್ಕೊಳ್ಳಿ
Thank you, thank you so much madam. ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನೋಡಿ ಈ ಫ್ಲವರ್.
ನಾವು ಆಲ್ಮೋಸ್ಟ್ ದಿನ ನೋಡ್ತೀವಿ, ಅದಕ್ಕೆ ಏನು ಅನ್ಸಲ್ಲ.
ಹಂಗೆ ಕಿಸ್ ಮಾಡಬೇಕು ಅನಿಸುತ್ತೆ ಮೇಡಮ್. ಕಿಸ್ ಮಾಡಲಾ ಮೇಡಮ್?
ಮಾಡಿ.
ಮಾಡಿ ಮಾಡಿ.
ಏಯ್
ಯಾಕೆ ಮೇಡಮ್ ದೂರ ಹೋಗ್ತಾ ಇದ್ದೀರಾ? ತೊಗೊಳ್ಳಿ madam, I love you ma'am. ಕಿರಿಯ ತೋಟಕ್ಕೆ ಸ್ವಾಗತ ಸುಸ್ವಾಗತ ಅಂತ ನಮ್ಮನ್ನು ಕರೆದಿದ್ದಕ್ಕೆ ಧನ್ಯವಾದಗಳು ಮೇಡಮ್. ಬಟ್ ಇನ್ನೂ ಮುಗ್ದಿಲ್ಲ, ಬನ್ನಿ ಇನ್ನೂ ತೋರಿಸ್ತೀನಿ ನಿಮ್ಗೆ. ಅದು ಇನ್ನೂ ಏನೇನಿದೆ ತೋರಿಸಿ ಮೇಡಮ್, ನಮಗೆ ಸಮಾಧಾನನೇ ಇಲ್ಲ ಮೇಡಮ್.
ಹಾ, ಇನ್ನೂ ತೋರ್ಸ್ಬೇಕಂದ್ರೆ ಇನ್ನೂ ಆ ಕಡೆ ಎಷ್ಟೊಂದಿದಾವೆ ಎಲ್ಲ ಹೋಗ್ಬೇಕು.
ಹಾಂ, ಒಂದೆರಡು ಕಿತ್ಕೊಂಡ್ಬಿಡ್ತೀನಿ, ಸುಮ್ಮನೆ ಚಿಕ್ಕಿದ್ದ ಚಾನ್ಸು. ಹಾಂ, ಹ್ಞೂ, ಮುಂದಕ್ಕೆ ಮೇಡಮ್ ಹೇಳಿ ಮೇಡಮ್. ಹಾಂ, ನಮಗೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದಿದ್ದೀರಾ ಅಂತ ಕೇಳ್ಪಟ್ಟೆ, ನಮಗೆ ಡ್ರ್ಯಾಗನ್ ಫ್ರೂಟ್ಸ್ ತೋರಿಸ್ತೀರಾ?
ಹೌದು, ಅದು ಆ ಕಡೆ ಇದೆ, ಬನ್ನಿ.
ಹಾ, ಬನ್ನಿ. ಏನಿದೆ?
ನಮ್ಮ ಮನೆ ಹತ್ರ ಇದೆ, ಬನ್ನಿ.
ಓ, ನಿಮ್ಮ ಮನೆ ಹತ್ರ ಇದೆಯಾ?
ಹಾ, ಅಲ್ಲೇ ಬೆಳೆಸ್ಕೊಂಡು ಎಲ್ಲ ತಿನ್ನಿ.
ಹಾಂ, ಓಕೆ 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 ಓಕೆ, ಬರ್ತಾಯಿದ್ವಿ. ಓಕೆ, ನೋಡಿದ್ರಲ್ಲ ಗೆಳೆಯರೇ, ಕಿರಿಯರ ತೋಟ ಹೇಗಿದೆ? ಕಿರಿಯರ ತೋಟ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮತ್ತೆ ಇದನ್ನೆಲ್ಲ ತುಳಿಯಕ್ ಹೋಗ್ಬೇಡಿ.
Okay okay madam, thank you so much madam. ನೋಡಿದ್ರಲ್ಲ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಿರಿಯರ ತೋಟನ ಅಂತ. ಹಾಗೆ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ತುಂಬ ವೀಡಿಯೋಸ್ಗಳ್ನ ಈ ಥರ ಚಿಕ್ಕ ವಯಸ್ಸಲ್ಲೇ ಸಾಧನೆ ಮಾಡಿರೋ ಅಂತಹ ಪ್ರತಿಭೆಗಳನ್ನು ನಮ್ಮ ಚಾನಲಲ್ಲಿ ತೋರಿಸ್ತೀವಿ. ಓಕೆ, ಬನ್ನಿ. ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಸಿ ಬೆಳೆದಿದ್ದಾರಂತವರು. ಸೊ ಡ್ರ್ಯಾಗನ್ ಫ್ರೂಟ್ ಬಿಟ್ಟಿದೆಯಾ, ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಯಾವ ಥರ ಇದೆ ಅಂತ ನೋಡೋಣ.
ಇದೆ ನೋಡಿ ಡ್ರ್ಯಾಗನ್ ಫ್ರೂಟ್ಸ್ ಗಿಡ,
ಓಕೆ ಓಕೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಡ್ರ್ಯಾಗನ್ ಫ್ರೂಟ್ಸ್ ಗಿಡ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ.
ಇದು ರೀಸೆಂಟ್ ಆಗಿ ಒನ್ ಮಂತ್ ಬ್ಯಾಕ್ ಬೆಳೆಸಿದ್ವಿ.
ಹಾಂ,
ಅದಕ್ಕೆ ಇನ್ನೂ ಹಣ್ಣು ಬಿಟ್ಟಿಲ್ಲ.
ಓಕೆ ಓಕೆ ಓಕೆ, ಇಲ್ಲೊಂದು ಬಿಟ್ಟಿದೆ ನೋಡಿ, ಇಲ್ಲೂ ಒಂದು ಅಟ್ಟ ಇದೆ.
ಅಲ್ಲಿ ತಂತಿಗಳು ವೈರ್ಗಳು ಏನು.
ಎಕ್ಸ್ಟ್ರಾ ಥಿಂಗ್ಸ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದಾರೆ.
ಹಾಂ, ನೋಡಿದ್ರಲ್ಲ ಇವರ ತೋಟನ. Thank you so much ma'am, ನಮಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ, ಇಷ್ಟು ಸಮಯ ಕೊಟ್ಟಿದ್ದಕ್ಕೆ, ಎಲ್ಲ ಎಕ್ಸ್ ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ thank you so much.
Welcome.
ಧನ್ಯವಾದ. ಮತ್ತೆ ನಮ್ಮ ತೋಟಕ್ಕೆ ಬಂದೆಲ್ಲ ಇಂಟರ್ವ್ಯೂ ಮಾಡಿಕೊಟ್ಟಿದ್ದೀರಾ, ಅದಕ್ಕೆ ತಾಳೆ ಉಡುಗೊರೆ.
ಬಲ್ಗೈಲಿ ಕೊಡೋದು. Thank you, thank you so much madam. ಎಷ್ಟು ಚೆನ್ನಾಗಿರೋದು ಬೊಕ್ಕೆ ಕೊಟ್ಟಿದ್ದಾರೆ ನೋಡಿ ನಮಗೆ.
ಮತ್ತೆ ಈ ಥರ ಕಲ್ಲು ನಿಮಗೆಲ್ಲೂ ಸಿಗಲ್ಲ, ಈ ಥರ ಕ್ರಾಫ್ಟ್ ಮಾಡೋದಕ್ಕೆ ಎಲ್ಲ ಸಿಟಿಲಿ ಏನೋ ಮಾಡ್ತಾರಲ್ಲ ಅದಕ್ಕೆ.
ಓ ಹ್ಞೂ ಓ thank you, thank you so much. ನೋಡಿದ್ರಲ್ಲ ಗೆಳೆಯರೇ, ನನಗೆ ಗಿಫ್ಟ್ ಅಂತ ಕೊಟ್ಟಿದ್ದಾರೆ. ಇದು ತುಂಬ ಚೆನ್ನಾಗಿದೆ ಇವರ ಗಿಫ್ಟು, ನೋಡ್ತಾ ಇರ್ಬೋದು. ಹಾಗೆ ಕೆಳಗಡೆ ಮಕ್ಕೆ ನೋಡಿ. ಇಂಥ ಗಿಫ್ಟು, ಇಂಥ ಸನ್ಮಾನ ಎಲ್ಲೂ ಸಿಗಲ್ಲ.